ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar. ನಮ್ಮ ಪವಿತ್ರ ಭೂಮಿಯಲ್ಲಿ ಅನೇಕ ಋಷಿಗಳು, ತಪಸ್ವಿಗಳು, ಮಹನೀಯರು ಜನಿಸಿ ಈ ವಿಶ್ವಕ್ಕೆ ಅಮೂಲ್ಯವಾದ ಕೊಡುಗೆಗಳನ್ನು ದಯಪಾಲಿಸಿದ್ದಾರೆ. ಅವರ ಋಣವನ್ನು ತೀರಿಸುವ ಒಂದೇ ದಾರಿ ಅವರನ್ನು ನೆನೆಸುವುದು, ಆರಾಧಿಸುವುದು ಮತ್ತು ಅವರ ಪವಿತ್ರ ಬೋಧನೆಗಳನ್ನು ಆಲಿಸಿ ಅದರಿಂದ ನಡೆದುಕೊಳ್ಳುವುದು. ಅಂಥವರಲ್ಲಿ ಒಬ್ಬ ಮಹರ್ಷಿ ಆರ್ಯಭಟ್ಟರು. ನೀವು ನನ್ನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಅತ್ಯಂತ ಉನ್ನತ ಗಣಿತಜ್ಞ ತಪಸ್ವಿ ಆರ್ಯಭಟ್ಟರು ಖಗೋಳಶಾಸ್ತ್ರದ ನಿಗೂಢ ರಹಸ್ಯಗಳನ್ನು ಜಗತ್ತಿಗೆ ಪರಿಚಯ ಮಾಡಿಕೊಟ್ಟರು. ಭಾರತವು ಮೊಟ್ಟ ಮೊದಲಿಗೆ ಹಾರಿಸಿದ ಕ್ಷಿಪಣಿಯನ್ನು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಆರ್ಯಭಟ್ಟವೆಂದು ನಾಮಕರಣ ಮಾಡಿತು. ಸೊನ್ನೆಯನ್ನು ಕಂಡುಹಿಡಿದವರು ಇವರೇ ಆರ್ಯಭಟ್ಟರು. ಇವರು ನೂರ ಇಪ್ಪತ್ತೊಂದು ಶ್ಲೋಕಗಳನ್ನು ಬರೆದಿದ್ದಾರೆ. ಅವುಗಳನ್ನು ಮುಖ್ಯವಾಗಿ ನಾಲ್ಕು ಭಾಗಗಳನ್ನಾಗಿ ಮಾಡಲಾಗಿದೆ. ಗೀತಿಕ ಪಾದ, ಗಣಿತ ಪಾದ, ಕಲಾಕ್ರಿಯ ಪಾದ, ಗೋಲಪಾದ. ಇವುಗಳಲ್ಲಿ ಗಣಿತ, ಆಲ್ಜಿಬ್ರಾ, ಗ್ರಹದ ಗ್ರಹಣ, ನಕ್ಷತ್ರಗಳ ಚಲನೆ ಇತ್ಯಾದಿ ಅನೇಕ ಅಂಶಗಳು ಕೂಡಿವೆ. ಇವೆಲ್ಲವನ್ನು ಭಾರತದ ನಾಲಂದ ವಿಶ್ವವಿದ್ಯಾಲಯದಲ್ಲಿ ಕಲಿಸಿಕೊಡಲಾಗುತ್ತಿತ್ತು. ನಾಲಂದ ವಿಶ್ವವಿದ್ಯಾಲಯಕ್ಕೆ ಜಗತ್ತಿನ ಅನೇಕ ರಾಷ್ಟ್ರಗಳ ವಿದ್ಯಾರ್ಥಿಗಳು ಬರುತ್ತಿದ್ದರು. ಹೆಚ್ಚಿನ ವಿವರ ಪ್ರಾಜೆಕ್ಟ್ ಶಿವೋಮ್ ಎನ್ನುವ ವಿಡಿಯೋದಲ್ಲಿ ಸಿಗುತ್ತದೆ. ಮತ್ತೆ ಭೇಟಿಯಾಗೋಣ. ಜೈ ಭಾರತ್.